ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಭೆಂಡವಾಡ ಗ್ರಾಮದಲ್ಲಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಪರವಾಗಿ ಪ್ರಚಾರ ಸಭೆಯನ್ನ ಆಯೋಜನೆ ಮಾಡಲಾಗಿತ್ತು. ಪ್ರಚಾರ ಸಭೆಗೂ ಮೊದಲು ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನ ವಾದ್ಯ ಮೇಳಗಳೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ವೇದಿಕೆಗೆ ಕರೆತರಲಾಯಿತು. ಇದಕ್ಕೂ ಮುಂಚೆ ಗ್ರಾಮ ದೇವತೆ ರೇವಣಸಿದ್ದೇಶ್ವರ ದೇವಸ್ಥಾನಕ್ಕೆ ಬೆಂಬಲಿಗರೊಂದಿಗೆ ತೆರಳಿ ದೇವರ ಆಶೀರ್ವಾದವನ್ನ ಪಡೆದುಕೊಂಡರು. ಅರ್ಚಕರು ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಪ್ರಿಯಾಂಕಾ ಅವರು ಗೆಲ್ಲುವಂತೆ ಆಶೀರ್ವಾದವನ್ನ ನೀಡಿದ್ರು. ನಂತರದಲ್ಲಿ ವೇದಿಕೆಗೆ ಆಗಮಿಸಿದ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಜಾರಕಿಹೊಳಿ ಕುಟುಂಬದ ಅಭಿಮಾನಿಗಳು, ಕಾಂಗ್ರೆಸ್ ಕಾರ್ಯಕರ್ತರು ಸೇರಿಕೊಂಡು ವಿಶೇಷವಾಗಿ ಸನ್ಮಾನಿಸಿ ಗೌರವಿಸಿದರು. ಅಷ್ಟೇ ಅಲ್ಲದೆ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಮಹಾವೀರ್ ಮೋಹಿತೆ, ಮುಖಂಡರಾದ ಆನಂದ್ ಪಾಟೀಲ್, ಸಿದ್ದರಾಮ್ ಪೂಜಾರಿ, ಗಣೇಶ್ ಮೋಹಿತೆ, ರಿಹಾನಾ ನದಾಫ್, ಚಿಕ್ಕೋಡಿ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಘಟಕದ ಅಧ್ಯಕ್ಷೆ ನಿರ್ಮಲಾ ಪಾಟೀಲ್, ರೋಹಿಣಿ ದೀಕ್ಷಿತ ಮುಂತಾದವರನ್ನ ಸಂಘಟಕರು ಸನ್ಮಾನಿಸಿದರು. ಕಾರ್ಯಕ್ರಮವನ್ನ ಉದ್ದೇಶಿಸಿ ರಾಯಬಾಗ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ನಾಯಕ ಮಹಾವೀರ್ ಮೋಹಿತೆ ಮಾತನಾಡಿ, ರಾಯಬಾಗ ವಿಧಾನಸಭಾ ಕ್ಷೇತ್ರದಲ್ಲಿ ಕೆರೆ ತುಂಬುವುದು ಸೇರಿದಂತೆ ವಿವಿಧ ಕಾರ್ಯಗಳನ್ನ ಕೈಗೆತ್ತಿಕೊಳ್ಳಲು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನ ಗೆಲ್ಲಿಸುವಂತೆ ಕೇಳಿಕೊಂಡರು.
ಬಿಜೆಪಿ ಎರಡ್ ಸಾವಿರ ಹದಿನಾಲ್ಕರಲ್ಲಿ ನಮ್ಮ ದೇಶದಲ್ಲಿ ನಮ್ಮ ಸರ್ಕಾರ ಕೊಟ್ಟ. ಬಿಜೆಪಿಲಿ ಇರ್ತಕ್ಕಂಥ ನರೇಂದ್ರ ಮೋದಿ ಅವರು ಇರ್ಬೋದು, ದೇಶದಲ್ಲಿರ್ತಕ್ಕಂಥ ಬಿಜೆಪಿ ನಾಯಕರು ಇರ್ಬೋದು. ನೀವೇನು ವಾದ ಮಾಡ್ತೀರಿ? ನಮ್ಮ ದೇಶದಲ್ಲಿ ನಮಗ್ ಸರ್ಕಾರ ಮಾಡಕ್ ಅವಕಾಶ ಮಾಡಿಕೊಟ್ರಂದ್ರ ನಾವು ಮೂವತ್ತು ರೂಪಾಯಿ ಪೆಟ್ರೋಲ್ ಕೊಡ್ತೇವು, ಇಪ್ಪತ್ತು ರೂಪಾಯಿ ಡೀಸೆಲ್ ಕೊಡ್ತೇವೆ ಅಂತಕ್ಕಂಥ ವಾದ ಮಾಡ್ತಾರೆ. ಆಮೇಲೆ ದೇಶದಲ್ಲಿ ಇರ್ತಕ್ಕಂಥ ಕಪ್ಪು ಹಣ ಅಂತಂದ ನಿಮ್ಮೆಲ್ಲರ ಅಕೌಂಟ್ಗೆ ಹದಿನೈದು ಲಕ್ಷ ರೂಪಾಯಿ ಹಾಕ್ತೇವೆ ಅಂತಕ್ಕಂಥ ಮಾತನ್ನ ಕೂಡ ಹೇಳಿದ್ರು. ಯಾರ ಅಕೌಂಟ್ ಹದಿನೈದು ಲಕ್ಷ ರೂಪಾಯಿ ಬಂದು ಏನ್ರಿ? ಯಾರಿಗೂ ಬರ್ಲಿಲ್ಲ. ಮೂವತ್ತು ರೂಪಾಯಿ ಪೆಟ್ರೋಲ್ ಕೊಡ್ತೇವೆ ಅಂತ ಹೇಳಿದ್ರಿ, ಇಪ್ಪತ್ತು ರೂಪಾಯಿ ಡೀಸೆಲ್ ಕೊಡ್ತೇವೆ ಅಂತ ಹೇಳಿದ್ರಿ. ನೀವು ಕುಡ್ದಿರಿ ಇರುವರಕ್ ನಮ್ದೇನ್ ತಕರಾರಿಲ್ಲ. ನಾವ್ ಏನ್ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಏನ್ ಐವತ್ತು ರೂಪಾಯಿ ಡೀಸೆಲ್, ಅರವತ್ತು ರೂಪಾಯಿ ಪೆಟ್ರೋಲ್ ಅಟ್ಟರೆ ಕಾಯಿರಿ ಅಂತ ಹೇಳಿ ನಾವು ಅದನ್ನೆಲ್ಲ ಬಿಟ್ಟು ನೂರು ರೂಪಾಯಿ ಪೆಟ್ರೋಲ್ ಮಾಡ್ರಿ, ಎಂಬತ್ತೆಂಟು ರೂಪಾಯಿ ತೊಂಬತ್ತೆಂಟು ರೂಪಾಯಿ ಡೀಸೆಲ್ ಮಾಡ್ರಿ. ಅದಕ್ಕೆ ಈ ದೇಶದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ, ನಮ್ಮ ಪಕ್ಷದ ಕಾಂಗ್ರೆಸ್ ಸರ್ಕಾರ, ಈ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಬಡವರ ಪರವಾಗಿರ್ತಕ್ಕಂಥ ಪಕ್ಷ, ಬಡವರಿಗೋಸ್ಕರ ಇರ್ತಕ್ಕಂಥ ಪಕ್ಷ. ನಾವ್ ಹೇಳ್ತೀವಿ, ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಇಂದಿರಾ ಗಾಂಧಿಯವರ ಪ್ರಧಾನಮಂತ್ರಿ ಆದಾಗಿದ್ದಾಗ ಗಟಿ ಗರೀಬ್ ಹಟಾವ್ ಅಂತಕ್ಕಂಥ ಒಂದ ಕಾಯ್ದೆಯನ್ನು ಜಾರಿ ಮಾಡ್ತಾರೆ. ಅವ್ರ ಕೈ ಗರೀಬ್ ಹಟಾವ್, ಗರೀಬ್ ಹಟಾವ್ ಅಂತಂದ್ರೆ ಏನ? ಎಲ್ಲರಿಗೂ ಸೂರಿಲ್ಲದ್ರ ಮನಿ ಕಟ್ಟಿಕೊಡೋದು, ಆಮೇಲೆ ಯಾರಿಗೆ ಜಮೀನಿಲ್ಲ ಅವ್ರಿಗೆ ಜಮೀನ್ ಕೊಡ್ಬೇಕಂತಕ್ಕಂಥ ಕಾಯ್ದೆಯನ್ನು ಜಾರಿ ಮಾಡ್ತಾರೆ. ಉಳುವಣೆ ಒಡೆ ಅಂತಕ್ಕಂಥ ಕಾಯ್ದೆಯನ್ನು ಜಾರಿ ಮಾಡ್ತಾರು. ಎಲ್ಲರಿಗೆ ಯಾರಿಗೆ ಜಮೀನಿಲ್ಲ ಜಮೀನು ತಗೊಂಡ್ರಿ ಆ ಜಮೀನ್ ಕೊಡುವಂತ ಕೆಲಸ ಮಾಡಿದ್ರು. ಯಾರು ಉಳುವಣೆ ಒಡೆಯಲ್ಲಿ ಜಮೀನು ತಗೊಂಡ್ರಿ, ಟೆನೆನ್ಸಿ ಆಕ್ಟ್ ಅಲ್ಲಿ ಜಮೀನ್ ತಗೋತೀರಿ, ಅವರೇ ಇವತ್ತು I S ಮಾಡ್ತೀರಿ, I P S ಮಾಡ್ಕೋತೀರಿ, ನರೇಂದ್ರ ಮೋದಿ ಹವಾ ಅಂತ ಹೇಳ್ಕೊತಿರ್ಗಾಡ್ತೀರಿ.
ನಿಮ್ಗ ಆ ಪದ್ಧತಿ ಇತ್ತಂದ್ರ ಯಾರ್ ನೀವು ಜಮೀನ್ ತಗೊಂಡ್ರಿ, ಇಂದಿರಾ ಗಾಂಧಿ ಉಳುವಣಿ ಒಡೆಯ ಕಾಯ್ದೆಯಲ್ಲಿ ಜಮೀನ್ ತಗೊಂಡ್ರಿ, ಆ ಪದ್ಧತಿ ನಿಮಗಿತ್ತಂದ್ರ ನರೇಂದ್ರ ಮೋದಿ ಒಳ್ಳೆಯವ್ರ ಇದ್ರತ್ತಂದ್ರ ನಮ್ಮ ಜಮೀನ್ ನಮಗ್ ವಾಪಸ್ ಕೊಡ್ರಿ, ನೀವು ನರೇಂದ್ರ ಮೋದಿ ಸಂಗಾಟ ಹೋಗ್ರಿ, ನಮ್ದೇನ್ ತಕರಾರಿಲ್ಲ, ಹೋಗ್ರಿ, ನಮ್ದೇನ್ ತಕರಾರಿಲ್ಲ. ಅದಕ್ಕ ಈ ರೈತ ದೇಶದಲ್ಲಿ ಇರ್ತಕ್ಕಂಥ ರೈತರು ದಿಲ್ಲಿಯಲ್ಲಿ ಒಂದ್ ಸ್ಟ್ರೈಕ್ ಮಾಡ್ತಾರ, ಒಂದ್ ಚಳವಳಿ ಮಾಡಾಕ್ ಕೂತಾರ ರೈತರು ಎಲ್ಲಾರು. ನೀವು ಅವ್ರಿಗೆ ಏನ್ ಕಾಯ್ದೆ ಕೊಡ್ತಿರೋ ಕುಡ್ಬ್ಯಾರ, ಕುಡ್ದಿರ ಇರ್ರಿ, ನಮ್ದೇನ್ ತಕರಾರಿಲ್ಲ. ಸ್ಟ್ರೈಕ್ ಕೊಟ್ಟಂತ ರೈತರ ಮೇಲೆ ಜೀಪ್ ಹಚ್ಕೊಳ್ಳುವಂತ ಸರ್ಕಾರ ನಿಮಗ್ ಬೇಕು, ಏನು ಉಳುವಡೆ ಒಡೆಯ ಕೊಟ್ಟಂತ ನಿಮ್ಗೆ ಏನ್ ಜಮೀನ್ ಕೊಟ್ಟಂತ ಕಾಂಗ್ರೆಸ್ ಸರ್ಕಾರ ಬೇಕು, ನೀವು ನಿರ್ಣಯ ಮಾಡ್ಬೇಕಂತ. ದಿಲ್ಲಿ ಸ್ಟ್ರೈಕ್ ಕೂತಿರ್ ಗೊತ್ತಿರ್ಬೇಕು ನಿಮ್ಗ, ಮಾಧ್ಯಮದಾಗ ನಾವು ಟಿವಿದಾಗ ನೋಡಿರ್ಬೇಕು. ಒಬ್ಬ ಬಿಜೆಪಿ ಮಂತ್ರಿ ಮಗ ಸ್ಟ್ರೈಕ್ ಕೊಟ್ಟಂತ ರೈತರ ಮ್ಯಾಗ ಜೀಪ್ ಹತ್ತಿ ಎಂಟು ರೈತರನ್ನ ಹತ್ಯೆ ಮಾಡ್ತಾರೆ. ಅವ್ರು ಬೇಕು ಏನ್ ಐದ್ನೂರ ಸಾವಿರ ಎಕರೆ ಜಮೀನ್ ಇದ್ದ ಅವ್ರ ಕಸ್ಕೊಂಡ್ ನಿಮ್ಗೆ ಜಮೀನ್ ಕೊಟ್ರೆ ಕಾಂಗ್ರೆಸ್ ಸರ್ಕಾರ ಬೇಕು, ಅದನ್ನ ನೀವು ನಿರ್ಣಯ ಮಾಡಿ. ಬಾರಿ ಆಗ್ಲಿ, ನಮ್ದೇನ್ ತಕರಾರಿಲ್ಲ. ನೀವು ಬಿಜೆಪಿ ಓಟ್ ಹಚ್ಚಕ್ರಿ, ಬಿಜೆಪಿ ಅವ್ರು ಬಂದ್ರು ಮೂರ್ ಸಲ ನಾಲ್ಕು ಸಲ ಬಿಜೆಪಿ ಅವರ ಎಂ ಎಲ್ ಎ ಆದ್ರು, ಈಗ ಎರಡನೇ ಮೂರನೇ ಸಲ, ಈಗ ಐದ್ ಸಲ, ಈಗ ಏನ್ ಹೇಳ.
ಚಿಕ್ಕೋಡಿ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಸಮಾವೇಶವನ್ನ ಉದ್ದೇಶಿಸಿ ಮಾತನಾಡಿ, ತಂದೆ ಸತೀಶ್ ಜಾರಕಿಹೊಳಿ ಅವರ ಬೆಂಬಲದಿಂದಾಗಿ ಕ್ಷೇತ್ರದಲ್ಲಿ ಯುವಕರಿಗೆ ಉದ್ಯೋಗ, ಕೈಗಾರಿಕೆಗಳ ಸ್ಥಾಪನೆ ಮುಂತಾದ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಲಾಗುವುದು ಎಂದು ಮತಯಾಚನೆಯನ್ನ ಮಾಡಿದರು.
ಕಾಯ್ತಾ ಕೂತಿದ್ರಿ. ಆ, ಕ್ಷಮೆ ಕೇಳ್ತೀನಿ, ಸ್ವಲ್ಪ ತಡವಾಗಿ ಬಂದ್ವಿ. ಆ, ಅದ್ಕ್- ಆ, ತಮ್ಮೆಲ್ಲರಿಗೂ ನಾನು ಧನ್ಯವಾದ ಹೇಳಕ್ಕೆ ಬಯಸ್ತೇನೆ. ಯಾಕಂದ್ರೆ ನನಗೆ ಭಾಳ ಪ್ರೀತಿಯ ಮಗಳಾಗಿ ತಾವೆಲ್ಲರೂ ನನಗೆ ಬರಮಾಡ್ಕೊಂಡ್ರಿ. ಇನ್ನು ಮುಂಬರುವ ಈ ಚುನಾವಣೆ ಏನಿದೆ, ತಾವೆಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡಿ. ಯಾಕಂದ್ರೆ ಈಗಾಗಲೇ ಮೋಹಿತೆ ಸರ್ ಅವ್ರು ಹೇಳಿದ್ರು, ನಮ್ಮ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಬಡವರ ಪರವಾಗಿ ಮತ್ತು ರೈತರ ಪರವಾಗಿ ಒಳ್ಳೆ ಒಳ್ಳೆ ಕಾನೂನುಗಳಾಯ್ತು, ಯೋಜನೆಗಳನ್ನು ತರ್ತಾ ಬಂದಿದೆ. ದೊಡ್ಡ ದೊಡ್ಡ ಅಣೆಕಟ್ಟುಗಳು ಕಟ್ಟಿದ್ರು, ಬ್ಯಾಂಕ್ಗಳನ್ನ ರಾಷ್ಟ್ರೀಕರಣ ಮಾಡಿದ್ರು, ಇಂಟರ್ನೆಟ್ ತಂದ್ರು ನಮ್ಮ ರಾಜೀವ್ ಗಾಂಧಿ ಅವರು, ಕಂಪ್ಯೂಟರ್ಗಳು ತಂದ್ರು, ಎಚ್ ಎ ಎಲ್ ಅಂತ ದೊಡ್ಡ ದೊಡ್ಡ ಸಂಸ್ಥಾನಗಳನ್ನು ಸ್ಥಾಪನೆ ಮಾಡಿದ್ರು, ಏಮ್ಸ್ಗಾಯ್ತು, I I T I ಎಮ್ಸ್ ಆಯ್ತು. ಇವತ್ತೇನ್ ದೊಡ್ಡ ದೊಡ್ಡ ಕಂಪ್ನಿಯಲ್ಲಿ ಸಿ ಇ ಒ ಇದ್ದಾರೆ, ದೊಡ್ಡ ದೊಡ್ಡ ಪೊಸಿ ಜಾಬ್ ಪೊಸಿಷನ್ ಅಲ್ಲಿ ಇದ್ದಾರೆ. ಅದೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಟರ್ಮ್ನಲ್ಲಿ ಆಗಿದಂಥ ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಯಲ್ಲಿ ಓದಿ ಒಂದು ಒಳ್ಳೆಯ ಜಾಬ್ ಪೊಸಿಷನ್ ಅನ್ನ ತಗೊಂಡು ಅವರು ಒಳ್ಳೆಯ ಉದ್ಯೋಗವನ್ನು, ಜೀವನವನ್ನು ನಡೆಸ್ತಾ ಬಂದಿದ್ದಾರೆ. ಅವೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಅವಧಿಯಲ್ಲಿ ಆಗಿದೆ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೀನಿ. ಇನ್ನು ಇವತ್ತು ಕೂಡ ಏನು ಐದು ಗ್ಯಾರಂಟಿ ಕೊಟ್ಟಿದ್ದಾರೆ, ಅದರಲ್ಲೂ ಕೂಡ ಎಲ್ಲ ಮಹಿಳೆಯರಿಗೆ ಎರಡು ಸಾವಿರ ಕೊಡ್ತಿದ್ದಾರೆ. ಒಟ್ಟಾರೆ ಇನ್ನು ಮುಂದೆ ಕೂಡ ಏನು ಒಂದ್ ಲಕ್ಷ ರೂಪಾಯಿ ನಿಮ್ಮ ಖಾತೆಗೆ ಬರುತ್ತದೆ, ಅದು ಒಟ್ಟಾರೆಯಾಗಿ ಒಂದ್ ಲಕ್ಷ ಇಪ್ಪತ್ನಾಲ್ಕು ಸಾವಿರ ಆಗುತ್ತದೆ. ತಾವು ಏನಾದ್ರೂ ಒಂದು ಸಣ್ಣ ಬಿಸ್ನೆಸ್ ಆಗ್ಲಿ, ನಿಮ್ಗೆ ಏನಾದ್ರೂ ಎಮರ್ಜೆನ್ಸಿ ಬಂತಂದ್ರೆ ಅದು ಉಪಯೋಗ ಆಗುತ್ತೆ. ಯುವಕರಿಗೆ ಯುವ ನಿಧಿ ಒಂದ್ ಲಕ್ಷ ರೂಪಾಯಿ ಸ್ಟೈಫಂಡ್ ಅಂತ ಕೊಡ್ತಾರೆ. ಆ, ರೈತರಿಗೆ ಸಾಲ ಮನ್ನಾ ಮಾಡ್ತೀನಂತ ಭರವಸೆ ಕೊಟ್ಟಿದ್ದಾರೆ. ಇನ್ನೂ ಹಲವಾರು ಸಾಕಷ್ಟು ಯೋಜನೆಗಳನ್ನ, ಒಟ್ಟಾರೆ ಇಪ್ಪತ್ತೈದು ನ್ಯಾಯಗಳನ್ನ ಭರವಸೆ ಖರ್ಗೆ ಸರ್ ಅವರಾಗ್ಲಿ, ಸೋನಿಯಾ ಮೇಡಮ್ ಅವರಾಗ್ಲಿ ಹಾಗೂ ರಾಹುಲ್ ಗಾಂಧೀಜಿ ಅವರಾಗ್ಲಿ ಭರವಸೆ ಕೊಟ್ಟಿದ್ದಾರೆ. ತಾವೆಲ್ಲರೂ ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡಿ. ಏನು ವಿರೋಧ ಪಕ್ಷದವರು ಸಂಸದರಿದ್ರು, ಒಬ್ರು ಕೂಡ ನಿಮ್ ಗ್ರಾಮಕ್ಕೆ ಬಂದು ಭೇಟಿಯಾಗಿದ್ದಾರೇನ್ರಿ ಸಂಸದರು? ಒಂದ್ ಸರ್ತಿನೂ ಬಂದಿಲ್ಲ, ನೋಡಿಲ್ಲ. ಓಕೆ, ನೋಡಿ ಈ ತರ ಇದೆ. ಬರೇ ಯಾವಾಗ ಬರ್ತಾರೆ? ಬರೇ ಎಲೆಕ್ಷನ್ ಟೈಮ್ನಾಗ ಅಷ್ಟ ಬರ್ತಾರೆ. ಅದಕ್ಕಾಗಿ ತಾವೆಲ್ಲರೂ ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡಿ. ತಂದೆಯವರ ಮಾರ್ಗದರ್ಶನದಲ್ಲಿ ಮತ್ತೆಲ್ಲ ಹಿರಿಯರ, ಈ ಕ್ಷೇತ್ರದ ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ನಿಮ್ ಪರವಾಗಿ ನಾನು ಕೆಲಸ ಮಾಡ್ತೀನಿ. ನಿಮ್
ಕಾರ್ಯಕ್ರಮದಲ್ಲಿ ಆನಂದ್ ಪಾಟೀಲ್, ರಿಹಾನಾ ನದಾಫ್, ಕಿರಣ್ ಬಣಗಾರ್, ನಿರ್ಮಲಾ ಪಾಟೀಲ್, ಜಯಶ್ರೀ ಮೋಹಿತೆ, ತನುಜಾ ಸಿಂಧೆ, ರೋಹಿಣಿ ದೀಕ್ಷಿತಾ, ಗಣೇಶ್ ಮೋಹಿತೆ, ಸಿದ್ದರಾಮ್ ಪೂಜಾರಿ ಸೇರಿದಂತೆ ಮುಂತಾದವರು ಭಾಗವಹಿಸಿದ್ದರು.